ಹಲೋ ಫ್ರೆಂಡ್ಸ್, ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸೂರ್ಯ ಮೀನಾನ ರೂಮ್ ಕರ್ಕೊಂಡೋಗಿ ಲಾಕ್ ಹಾಕೋತಾನೆ. ರೀ ಏನ್ರಿ ಮಾಡ್ತಿದ್ದೀರಾ ಅಂದಾಗ ಬಾಗ್ಲಾಗ್ತಾ ಇದ್ದೀನಿ ಕಣೆ ಅಂತ ಸೂರ್ಯ ಹೇಳ್ತಾನೆ. ರೀ ತಪ್ಪು ತಿಳ್ಕೊತಾರೆ ರೀ, ಏನ್ರಿ ನೀವು ಅಂತ ಮೀನಾ ಹೇಳಿದಾಗ, ಅಯ್ಯೋ ಆ ಥರ ಅಲ್ಲ ಕಣೆ, ಗೋಬಿ ತಿನ್ನೋಕ್ಕೋಸ್ಕರ ಅವ್ರು ಹೊಟ್ಟೆ ಹುರ್ಕೊಳ್ಳಿ ಬೇಕಾದ್ರೆ ಅಂತ ಸೂರ್ಯ ಹೇಳ್ತಾನೆ. ರೀ ಇದು ತಪ್ಪಾಗುತ್ತೆ ರೀ, ಅವ್ರ ಅವ್ರ ಮುಂದೆ ಎಲ್ಲ ಈ ಥರ ಬಾಗ್ಲು ಹಾಕೊಂಡು ನಾವು ಮಾತ್ರ ಕವರ್ ತೊಗೊಂಡು ಗೋಬಿ ತಿಂತಾ ಇದ್ರೆ ತಪ್ಪಾಗುತ್ತೆ, ಬೇಡ ರೀ ಅವ್ರಿಗೂ ಕೊಟ್ಟು ತಿನ್ನೋಣ ಅಂತ ಮೀನಾ ಹೇಳ್ತಾಳೆ. ಅವರೆಲ್ಲ ತಿನ್ಬೇಕಾದ್ರೆ ನಿನ್ಗೆ ಹೊಟ್ಟೆ ಉರಿ ಅಲ್ವಾ, ಸುಮ್ಮನೆ ತಿನ್ನೆ, ಬೇಕಾದ್ರೆ ನೋಡು ಗೋಬಿ ಘಮ ಘಮ ಅಂತಿದೆ ಅಂತ ಗೋಬಿ ತೋರಿಸ್ತಾನೆ. ರೀ ಇದನ್ನ ನಾನು ತಿಂದಿದ್ದೀನಿ ರೀ, ತುಂಬ ಘಮ ಘಮ ಅಂತಿದೆ, ನಂಗೆ ಇಷ್ಟ ಇದು ಅಂತ ಮೀನಾ ಹೇಳ್ತಾಳೆ. ಹೌದು ಕಣೆ, ನೀನು ಯಾವಾಗಲೂ ಹೋಗಿ ಗೋಬಿ ಅಂಗಡಿಲಿ ನಿನ್ನ ತಮ್ಮ ಮತ್ತೆ ತಂಗಿಗೆ ಗೋಬಿನ ಕಟ್ಸ್ಕೊಂಡು ಹೋಗ್ತಿದ್ದಲ್ಲ, ಅದೇ ಅಂಗಡಿಲೇ ಹೋಗಿ ತೊಗೊಂಡು ಬಂದಿರೋದು ಅಂತ ಸೂರ್ಯ ಹೇಳ್ತಾನೆ. ಹೌದಾ, ನನಗಂತೂ ತುಂಬ ಇಷ್ಟ ಅಂತ ಮೀನಾ ಹೇಳ್ತಾಳೆ. ಸರಿ ಆಯಿತು ಹಾಗಾದ್ರೆ ಬಾ, ಸುಮ್ಮನೆ ಬೇಡ ಅಂತ ಹೇಳಲೇಬಾರ್ದು, ಬಂದು ಕೂತ್ಕೊಂಡು ತಿನ್ನು, ಇಷ್ಟವಾಗಿರೋದನ್ನ ತ ಹಾಗೇನೆ ಪಟ್ಟ ಅಂತ ತಿಂದು ಮುಗಿಸ್ಬಿಡ್ಬೇಕು ಅಂತ ಸೂರ್ಯ ಕೊಡ್ತಾನೆ. ಆಗ ಮೀನಾ ತುಂಬ ಚೆನ್ನಾಗಿದೆ ಅಂತ ತಿಂತಿರ್ತಾಳೆ. ಶಾಂತಿ ಹೊರಗಡೆ ನಿಂತಿರ್ತಾರೆ. ಅದನ್ನ ನೋಡಿ ಆಹಾ ಏನ್ ಚೆನ್ನಾಗಿದೆ ಗೋಬಿ, ನೂಡಲ್ಸು, ಚಪಾತಿ, ಶೇಜ್ವಾನ್ ನೂಡಲ್ಸು ಎಲ್ಲಾನು ಘಮ ಘಮ ಅಂತಿದೆ ಅಂತ ಸೂರ್ಯ ಹೇಳ್ತಾನೆ. ಇಷ್ಟೆಲ್ಲ ತಂದ್ಕೊಟ್ಟಿಯೇನೋ ಅವಳಿಗೆ ಅಂತ ಶಾಂತಿ ಕೇಳ್ತಾರೆ. ಇಲ್ಲ ಇಲ್ಲ ನಾಳೆ ತಂದ್ಕೊಡ್ತೀನಿ ಇಷ್ಟೆಲ್ಲ ಅಂತ ಸೂರ್ಯ ಹೇಳ್ತಾನೆ. ಆದ್ರೂ ಕೂಡ ಆ ಗೋಬಿ ಏನ್ ಘಮ ಘಮ ಅಂತಿತ್ತು, ಎಷ್ಟು ಚೆನ್ನಾಗಿತ್ತು ಬೇಬಿಕಾರ್ನ್ ಎಲ್ಲ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಅದು ಅಲ್ಲದೆ ಗೋಬಿ ಕಟ್ಸ್ಕೊಂಡ್ ಬರಕ್ ಹೋದಾಗ ಚಪಾತಿನ ಲಟ್ಟಿಸ್ತಾ ಇದ್ದ, ಹಾಗೇನೆ ತೆಗ್ದಿ ತೆಗ್ದಿ ಲಟ್ಸಿ ಪಟ ಪಟ ಅಂತ ತೆಗ್ದಿ ಎಸಿತಿದ್ದ. ಇನ್ನೊಬ್ಬ ಕ್ಯಾಚ್ ಹಿಡ್ಕೊಂಡು ತುಪ್ಪದಲ್ಲೇ ಅದ್ದಿ ಐದಾರು ಸ್ಪೂನ್ ತುಪ್ಪ ಹಾಕಿ ಹೇಗ್ ಬೇಯಿಸ್ತಿದ್ದ ಅಂದ್ರೆ ನಿಜವಾಗ್ಲೂ ಘಮ ಘಮ ಅಂತಿದೆ. ನಾನು ಒಂದೆರಡು ಚಪಾತಿ ತಿಂದೆ, ಈಗ್ಲೂ ಕೈಯಲ್ಲಿ ಆ ತುಪ್ಪದ ಘಮ ಹೋಗೇ ಇಲ್ಲ ಅಂತ ಸೂರ್ಯ ಹೇಳ್ತಾನೆ. ಶಾಂತಿಗೆ ಬಾಯಿ ಬಾಯಲ್ಲಿ ನೀರ್ ಬರ್ತಾ ಇರುತ್ತೆ. ನಾಳೆ ಇದನ್ನೆಲ್ಲ ತಗೊಂಡ್ ಬರ್ತೀಯಾ ಅಂತ ಶಾಂತಿ ಕೇಳಿದಾಗ, ಹಾ ತಗೊಂಡ್ ಬರ್ತೀನಿ, ಮೀನಂಗೆ ಇದೆಲ್ಲ ಅಂದ್ರೆ ತುಂಬಾ ಇಷ್ಟ ಅಂತ ಸೂರ್ಯ ಹೇಳ್ತಾನೆ. ಏನೋ ಅವಳೊಬ್ಳಿಗೆ ತಗೊಂಡ್ ಬರ್ತೀಯೇನೋ, ಮನೇಲಿ ಇಷ್ಟು ಜನ ಇದ್ದಾರೆ ಅವ್ರಿಗೆಲ್ಲ ತಗೊಂಡ್ ಬಾ, ಅವರು ತಿನ್ನೋದ್ ಬೇಡವಾ ಅಂತ ಶಾಂತಿ ಹೇಳ್ತಾರೆ. ಮತ್ತೆ ನೀವು ಕೂಡ ದಿನ ಅವಳು ಹೊಟ್ಟೆ ಉರಿಸಿ ಎಲ್ಲರೂ ಒಟ್ಟು ಏನೇನ್ ಬೇಕೋ ಅದನ್ನ ಮಾಡಿಸ್ಕೊಂಡು ತಿಂತೀರಾ, ನಿಮ್ಗೆ ಏನೇನ್ ಬೇಕೋ ವೆರ್ ವೆರೈಟಿ ಮಾಡಿಸ್ಕೊಂಡು ತಿಂತೀರಾ, ನೀವು ತಿಂದು ಮಿಕ್ಸಿರೋದನ್ನ ಅವಳು ಕೊಡ್ತೀರಲ್ವಾ, ಆವಾಗ ಅವಳು ಹೊಟ್ಟೆ ಉರಿ ಅಲ್ವಾ, ಆ ಪೆಂಗಿಯ ಕಾಫಿ ತಗೊಂಡ್ ಬಾ ಅಂತ ಹೇಳ್ತಾನೆ. ಹಾಗೆ ಕಾಫಿ ಕುಡಿದು ಶೂ ರ್ಯಾಕಲ್ಲಿ ಇಟ್ಟೋಗ್ತಾನೆ. ಇನ್ನು ಆ ಪೌಡ್ರಮ್ಮ ಶೋಕೇಸಲ್ಲೇ ಇಟ್ಟೋಗ್ತಾಳೆ. ನೀವೆಲ್ಲ ಇಲ್ಲಿವರೆಗೂ ಮೂಗ್ವರೆಗೂ ತಿಂತೀರಲ್ಲ, ಆ ಕಂಠ ಪೂರ್ತಿ ತಿಂದು ಮಲ್ಕೋತೀರಾ, ಆದ್ರೆ ಮಿಕ್ಕಿರೋದನ್ನೆಲ್ಲ ಅದನ್ನ ತಿನ್ನೋದು ಯಾರು ಅನ್ಕೊಂಡಿದ್ಯಾ ಮೀನಾ? ಅಲ್ಲ ಯಾಕೆ ಸಕ್ಕರೆ ಈ ಥರ ಮಾಡ್ತೀಯಾ, ಒಂದು ಸ್ವಲ್ಪನೂ ಪ್ರೀತಿ ತೋರಿಸಲ್ಲ, ಒಂದೊಂದ್ಸಲಿ ಅನ್ಸುತ್ತೆ ನೀನು ಮಲ್ತಾಯಿನ ನನಗೆ ಅಂತ. ಯಾಕೆ ಇವ್ರ ಮೇಲಿರೋ ಪ್ರೀತಿ ನನ್ನ ಮೇಲೆ ಯಾಕಿಲ್ಲ, ಹೋಗ್ಲಿ ಬಿಡು, ನನ್ನ ಮೇಲೇನೋ ನಿಂಗೆ ಕೋಪ ಇದೆ ಅದಕ್ಕೆ ನೀನು ನನ್ನ ಮೇಲೆ ಪ್ರೀತಿ ತೋರಿಸಲ್ಲ, ನನ್ನ ಜೊತೆ ಚೆನ್ನಾಗಿ ಮಾತಾಡಲ್ಲ. ಆದರೆ ಆ ಹುಡುಗಿ ಏನು ಮಾಡಿದಾಳೆ ನಿನಗೆ, ಅವಳನ್ನ ಯಾಕೆ ಈ ಥರ ದ್ವೇಷ ಮಾಡ್ತಿದ್ಯಾ ನೀನು, ಅವಳನ್ನು ಚೆನ್ನಾಗಿ ನೋಡ್ಕೋಬೋದಲ್ವಾ ನೀನು, ಇಬ್ರು ಸೊಸೆಂದ್ರ ಥರ ಅಂತ ಸೂರ್ಯ ಹೇಳ್ತಾನೆ. ಆಗ ಶಾಂತಿ ಕೂಡ ಬೇಜಾರಾಗಿ ಯೋಚನೆ ಮಾಡ್ತಿರ್ತಾರೆ, ಚೆನ್ನಾಗಿ ಚಾಡಿ ಹೇಳಿದಾಳಲ್ವಾ ಅಂತ ಶಾಂತಿ ಕೇಳ್ತಾರೆ. ಚಾಡಿ ಎಲ್ಲ ಸಕ್ಕರೆ ಇರೋದನ್ನೇ ಹೇಳ್ತಾ ಇರೋದು, ನೀವೆಲ್ಲ ಇಷ್ಟು ಮಾಡ್ತಾ ಇದ್ರು ಕೂಡ ಅವಳು ಎಲ್ಲಾನು ಸಹಿಸ್ಕೊಂಡಿದ್ದಾಳಲ್ಲ, ಯಾಕೆ ಸಕ್ಕರೆ ಈ ಈ ಥರ ಮಾಡ್ತಿದ್ಯಲ್ಲ, ನಾವು ಮಗ ಸೊಸೆ ಆಗಿ ಅಪ್ಪ ಮತ್ತೆ ನಿನ್ನ ಸೇವೆ ಮಾಡಬೇಕು, ಹೋಗ್ಲಿ ಬಿಡು ಮಾಡ್ತೀವಿ, ಅದು ನಮ್ಮ ಕರ್ತವ್ಯ. ಆದರೆ ಇನ್ನು ಮಿಕ್ತವ್ರ ಸೇವೆ ಎಲ್ಲ ಅವಳು ಯಾಕೆ ಮಾಡಬೇಕು, ಆ ಪೌಡ್ರಮ್ಮ ಮೈಕಮ್ಮನ್ ಸೇವೆ ಎಲ್ಲ ಅವ್ರು ಕೇಳಿದ್ನೆಲ್ಲ ಯಾಕೆ ಮಾಡ್ಕೊಡ್ಬೇಕು ನನ್ನ ಹೆಂಡತಿ, ನಾನು ನೋಡ್ತೀನಿ ಎಷ್ಟು ದಿನ ನಡೆಯುತ್ತೆ ಇದೆಲ್ಲ ಅಂತ. ಅದೇ ಆ ಸೊಸೇಂದ್ರನ ಇಬ್ರು ಸೊಸೇಂದ್ರನ ರಾಣಿ ಥರ ನೋಡ್ಕೋತಾ ಇದೆಯಲ್ಲ, ಆದರೆ ನನ್ನ ನನ್ನ ಹೆಂಡ್ತಿನೇ ನಿಜವಾದ ರಾಣಿ, ಆ ಥರ ಅವಳು ಬದುಕಬೇಕು, ಆ ಥರ ಮಾಡಿ ತೋರಿಸ್ತೀನಿ ನೋಡ್ತಾ ಇರು ಅಂತ ಸೂರ್ಯ ಹೇಳಿ ಹೋಗ್ತಾನೆ. ಆಗ ಶಾಂತಿ ಏನು ಹೇಳ್ತಿದ್ದಾನೆ ಇವನು ಅಂತ ಶಾಕಿಂದ ನೋಡ್ತಿರ್ತಾರೆ. ಅಯ್ಯೋ ರೀ ನಂಗೆ ಇಷ್ಟೊಂದು ಬೇಡ ಅಂತ ಮೀನಾ ಹೇಳ್ತಾಳೆ. ಯಾಕೆ ಯಾಕ್ರಿ ಈ ಥರ ಈ ಥರ ಎಲ್ಲ ಮಾತಾಡ್ತಿದ್ರಿ ಅತ್ತೆ ಹತ್ರ ಅಂತ ಮೀನಾ ಹೇಳಿದಾಗ, ಅಯ್ಯೋ ಮಾತಾಡಬೇಕು ಸುಮ್ಮನೆ ಇರಮ್ಮ, ಇಲ್ಲ ಅಂದರೆ ಅವರೆಲ್ಲ ನಮ್ಮ ತಲೆ ಮೇಲೆ ಕೂತ್ಕೊಬಿಡ್ತಾರೆ, ಮೊದಲು ನೀನು ಗೋಬಿ ತಿನ್ನು ಅಂತ ಗೋಬಿ ಚಪಾತಿ ಎಲ್ಲ ಕೊಡ್ತಾನೆ. ರೀ ಇಷ್ಟೊಂದೆಲ್ಲ ಬೇಡ ಅಂತ ಮೀನಾ ಹೇಳಿದಾಗ, ಬೇಡ ಅಂದರೆ ಹೇಗೆ, ನಿನಗೋಸ್ಕರನೇ ತಂದಿರೋದು ನೋಡು, ಗೋಬಿನ ಸುಮ್ಮನೆ ತಿನ್ನೋದಲ್ಲ, ಈ ಸಾಸಲ್ಲಿ ಹತ್ಕೊಂಡು ತಿನ್ನಬೇಕು, ಹೇಗೆ ಗೊತ್ತಾ, ಈ ಮುದ್ದೆನ ಬಸ್ಸಾರಲ್ಲಿ ಹತ್ಕೊಂಡು ಹತ್ಕೊಂಡು ಮೊಸಪ್ ಸಾರಲ್ಲಿ ತಿಂತಾರಲ್ಲ ಆ ಥರ ಹತ್ಕೊಂಡು ತಿನ್ನು, ಆಮೇಲೆ ಈ ಪನ್ನೀರ್ ತಿನ್ನು, ಅದು ಖಾರ ಕಮ್ಮಿ ಆದರೆ ಇದನ್ನ ತಿನ್ನು ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ ಸಾಕು ನಿಲ್ಸಿ, ನೀವು ಈ ಥರ ಎಲ್ಲಾನು ಹೇಳ್ತಾ ಇದ್ರೆ ನಂಗೆ ತಿನ್ನಕ್ಕೆ ಮನಸ್ಸೇ ಬರೋದಿಲ್ಲ, ನಂಗೆ ತಿನ್ನಕ್ಕಾದ್ರೂ ಬಿಡಿ, ತಿನ್ನಕ್ ಬಿಡದೆ ಸುಮ್ಮನೆ ಹಾಗೆ ಹೀಗೆ ಅಂತ ಮಾತಾಡ್ತಾನೆ ಇದ್ದೀರಲ್ಲ ಅಂತ ಮೀನಾ ಹೇಳ್ತಾಳೆ. ಏಯ್ ನಿಂಗೆ ಸರಿಯಾಗಿ ತಿನ್ನಕ್ ಬರಲ್ಲ ಕಣೆ, ಹೇಗೆ ತಿನ್ಬೇಕು ಅಂತ ಹೇಳ್ಕೊಡ್ತಿದ್ದೆ, ಸರಿ ಆಯ್ತು ಹೋಗ್ಲಿ ಬಿಡು ತಿನ್ನು ಅಂತ ಸೂರ್ಯ ಹೇಳ್ತಾನೆ. ಅದು ಸರಿ, ನಿಮ್ಮ ಹತ್ರ ಏನೋ ಒಂದು ಕೇಳಬೇಕು, ಹೊರಗಡೆ ಅಷ್ಟು ಸಲ ನನ್ನ ಹೆಂಡತಿ ನನ್ನ ಹೆಂಡತಿ ಅಂತ ಅತ್ತೆ ಹತ್ರ ಮಾತಾಡ್ತಿದ್ರಲ್ಲ ಯಾಕೆ ಅಂತ ಮೀನಾ ಹೇಳ್ತಾಳೆ. ಯಾಕೆ ಅಂದರೆ ಹೆಂಡ್ರನ್ನ ಹೆಂಡ್ರು ಅಂದರೆ ಅಂದೇ ಇನ್ನೇನು ಜಾಮಿಟ್ರಿ ಬಾಕ್ಸಲ್ಲಿರೋ ಮೆಂಡ್ರು ಅಂತ ಹೇಳೋಕ್ಕಾಗತ್ತೇನೆ, ಏನೇ ಈ ಥರ ಕೇಳ್ತಿದ್ಯಾ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ನಗ್ತಾ, ಹಾಗಲ್ಲ ರೀ, ಯಾರಾದರೂ ದೃಷ್ಟಿ ಹಾಕ್ಬಿಟ್ರೆ ನೀವು ಅಷ್ಟೊಂದು ಸಲ ಬೇರೆ ಹೇಳ್ತಿದ್ರಿ ಅಂತ ಮೀನಾ ಹೇಳ್ತಾಳೆ. ಹಂಗೆ ನಿಂಬೆಹಣ್ಣ ತಗೊಂಡು ನೀವಳಿಸಿ ಜಜ್ಬಿಡ್ತೀನಿ ಬಿಡು ಅಂತ ಸೂರ್ಯ ಹೇಳ್ತಾನೆ. ಸರಿ ಆಯ್ತು ಬಿಡಿ, ಆದರೂ ಕೂಡ ನೋಡಕ್ ಖುಷಿ ಆಗುತ್ತೆ ಇದನ್ನೆಲ್ಲ ಅಂತ ಮೀನಾ ಹೇಳ್ತಾಳೆ. ಸರಿ ಕಾಲು ಹೊತ್ಕೊಡ್ಲಾ ಅಂತ ಸೂರ್ಯ ಕೇಳಿದಾಗ, ಕಾಲ ಯಾಕೆ ನನಗೆ ನೋವಿಲ್ಲ ಈಗ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ನನ್ಗೆ ಗೊತ್ತಿದೆ ಕಣೆ, ಈಗ ಕಾಲು ನೋವಿಲ್ಲ ಅಂತ ಹೇಳ್ತೀಯ, ಆಮೇಲೆ ಬೆಡ್ಶೀಟ್ ಗುದ್ ಗೊಬ್ಬರ ಹಾಕೊಂಡು ಗೊಳೋ ಅಂತ ಅಳ್ತಾ ಇರ್ತೀಯ, ಎರಡು ಲೀಟ್ರು ನೀರು ಸುರಿಸ್ತೀಯಾ ಅಂತ ಸೂರ್ಯ ಹೇಳ್ತಾನೆ. ನಾನು ಹೇಳ್ತಿದ್ದಿದ್ದು ನಿಮಗೆ ಗೊತ್ತು ಅಂತ ಮೀನಾ ಕೇಳಿದಾಗ, ಅಯ್ಯೋ ನಿನ್ನೆ ನೀನು ನನ್ನ ಹತ್ರ ಮಾತಾಡ್ಕೊಂಡು ಆ ಕಡೆ ತಿರುಗಿ ಅಳ್ತಿದ್ದಿದ್ದನ್ನ ನಾನು ನೋಡಿದೆ, ಅದಕ್ಕೋಸ್ಕರನೇ ಕಾಲು ಹೊತ್ತಿದ್ದು ಅಂತ ಸೂರ್ಯ ಹೇಳಿದಾಗ, ಈಗೇನು ಕಾಲು ನೋವಿಲ್ಲ ಬಿಡಿ ಅಂತ ಮೀನಾ ಹೇಳ್ತಾಳೆ. ರೀ ಆದರೂ ಕೂಡ ನಂಗೆ ಇಷ್ಟೆಲ್ಲ ತಿನ್ನೋಕ್ಕಾಗೋದಿಲ್ಲ, ಇಬ್ಬರು ಹಂಚ್ಕೊಂಡು ತಿನ್ನೋಣ ಪ್ಲೀಸ್ ರೀ ಅಂತ ಮೀನಾ ಹೇಳ್ತಾಳೆ. ಓ ಹೌದಾ, ತಿನ್ನೋದಿಲ್ವಾ ನೀನು, ಸರಿ ಇರು ಅಂತ ಹೋಗಿ ಕೋಲ್ ತೊಗೊಂಡು ಬರ್ತಾನೆ. ಏನ್ರಿ ಇದು ಅಂತ ಅಂದಾಗ, ಈಗ ತಿನ್ನಲಿಲ್ಲ ಅಂದರೆ ತೆಗೆದು ಬಾರಿಸ್ತೀನಿ, ಮೊದಲು ತಿನ್ನು, ತಿನ್ನಲ್ವಾ ನೀನು ಅಂತ ಹೇಳಿದಾಗ ಮೀನ್ ಮೀನಾ ಸೂರ್ಯಂಗೆ ಹೆದರ್ಕೊಂಡು ಗೋಬಿ ತಿಂತಾ ಇರ್ತಾಳೆ. ರೀ ಸಾಕು ಇಷ್ಟೆಲ್ಲ ತಿನ್ನಕ್ಕಾಗ್ತಿಲ್ಲ ಅಂದಾಗ ಸೂರ್ಯ ಬಲವಂತ ಮಾಡಿ ತಿನ್ನಿಸ್ತಿರ್ತಾನೆ, ತಗೋ ತಿನ್ಬೇಕು ನೀನು, ನಿನ್ಗೆ ಇಷ್ಟವಾಗಿರೋದು ಅಂತ. ಮೀನಾ ರಂಗೋಲಿ ಹಾಕ್ತಿರ್ತಾಳೆ. ಏ ಎಲ್ಲಮ್ಮ ಹುಡ್ಕೋದ್ ನಿನ್ನ, ಅಡುಗೆ ಮನೆಯಲ್ಲೆಲ್ಲ ಹುಡುಕ್ತೆ ಎಲ್ಲೂ ಕಾಣಿಸ್ಲಿಲ್ಲ ಅಂತ ಸೂರ್ಯ ಕೇಳ್ತಾನೆ. ಯಾಕೆ ನನ್ನನ್ನು ಯಾಕೆ ಹುಡುಕ್ತಿದ್ರಿ ಅಂದಾಗ, ಅಯ್ಯೋ ಬೆಳಗ್ಗೆ ಎದ್ದಿದ ತಕ್ಷಣ ಹೆಂಡ್ರು ಮುಖ ನೋಡ್ಬೇಕಂತೆ ಅಂತ ಬ್ರಹ್ಮಾಂಡ ಗುರುಜಿ ಹೇಳಿದ್ದಾರೆ, ಇನ್ಮೇಲಿಂದ ಅದೆಲ್ಲ ನನ್ಗೆ ಗೊತ್ತಿಲ್ಲ, ನಿನ್ನ ಮುಖ ಮಾತ್ರ ಎದ್ದಿದ ತಕ್ಷಣ ತೋರಿಸ್ಬಿಡು ಅಂತ ಸೂರ್ಯ ಹೇಳ್ತಾನೆ. ಯಾವ ಕೆಲಸ ಅಂತ ಮಾಡಲಿ ನಾನು, ನೀವು ಕೆಲ್ಸಕ್ಕೆ ಹೋಗೋಷ್ಟರಲ್ಲಿ ರಂಗೋಲಿ ಹಾಕ್ಬೇಕಲ್ವಾ, ಅದಕ್ಕೆ ಇದನ್ನ ಹಾಕಕ್ ಬಂದೆ ಅಂತ ಮೀನಾ ಹೇಳ್ತಾಳೆ. ಅದನ್ನೆಲ್ಲ ಬೇಡ ಬಿಡು, ಮೊದಲು ನೀನು ನನಗೆ ಮುಖ ತೋರಿಸು, ಅದಾದ್ಮೇಲೆ ನಾನು ಹೋದ್ಮೇಲೆ ರಂಗೋಲಿ ಹಾಕೋ ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ ದೇವ್ರೆ, ಮನೆಯಿಂದ ಗಂಡ ಹೋಗಿದ ತಕ್ಷಣ ರಂಗೋಲಿ ಹಾಕ್ಬಾರ್ದಂತೆ, ಬಾಗ್ಲು ತೊಳಿಬಾರ್ದಂತೆ, ತಪ್ಪು ತಪ್ಪು ಅಂತ ಮೀನಾ ಹೇಳ್ತಾಳೆ. ಯಾಕೆ ಏನಾಯ್ತು? ಅಲ್ಲ, ಫೋನ್ಗಳೆಲ್ಲ ಅಪ್ಗ್ರೇ ಅಪ್ಗ್ರೇಡ್ ಆಗಿದೆ, ನೀನ್ ನೋಡಿದ್ರೆ ಇನ್ನೂ ಹಳೆ ಕಾಲದವ್ರ ತರ ಇದೆಯಲ್ಲೇ. ಒಂದು ಅಪಾರ್ಟ್ಮೆಂಟ್ ಇರುತ್ತೆ, ಏಳ್ನೂರು ಎಂಟ್ನೂರು ಜನ ಇರ್ತಾರೆ, ಅದರಲ್ಲಿ ಏಳ್ನೂರು ಮನೆ ಇರುತ್ತೆ. ಆಗ ಒಂದೇ ಬಾಗ್ಲು ಇರುತ್ತೆ, ಒಂದೇ ಬಾಗ್ಲಲ್ಲಿ ಬಂದು ಗೇಟ್ ಹತ್ರ ರಂಗೋಲಿ ಹಾಕೊಂಡು ಅವ್ರ ಗಂಡನ ಕಳ್ಸಕ್ಕಾಗತ್ತಾ? ಏನೇ ನೀನು ಸುಮ್ನಿರೆ ಅಂತ ಸೂರ್ಯ ಹೇಳ್ತಾನೆ. ಆಗ ಅಲ್ಲಿ ಆಲಕ್ಕಿ ನುಡಿಯೋರು ಬರ್ತಾರೆ, ಏ ಬಾರೆ ಬಾರೆ ಅಂತ ಹೋಗ್ತಾರೆ. ಶುಭವಾಗ್ತೈತೆ, ಎಲ್ಲ ಶುಭವಾಗ್ತೈತೆ ಅಂತ ಹೇಳ್ತಾರೆ. ಈ ಹುಡುಗಿ ಬರೀ ಗೃಹಲಕ್ಷ್ಮಿ ಅಲ್ಲ, ನಿನ್ ಬದುಕಿನ ಮಹಾಲಕ್ಷ್ಮಿ, ಅದೃಷ್ಟ ಲಕ್ಷ್ಮಿ ಅಂತ ಹೇಳಿದಾಗ ತುಂಬಾನೇ ಖುಷಿ ಆಗುತ್ತೆ ಮೀನಾಗೆ. ಹೌದೌದು, ಹಳ್ಕೊತೈತೆ ಹೂಕೋಸಂಗೆ ಮುಖ, ಏನೇ ನೀನು ಅವರು ನಿನ್ ಬಗ್ಗೆ ಹೊಗಳಿದ ತಕ್ಷಣನೇ ಹೂಕೋಸ್ ಮುಖ ಹಳ್ಳಕೋಗ್ಬಿಡ್ತು ಅಂತ ಸೂರ್ಯ ಹೇಳ್ತಾನೆ. ಎಲ್ಲ ಒಳ್ಳೇದಾಯ್ತೈತೆ, ಈ ಹೆಣ್ಮಗು ಯಾವಾಗ್ಲೂ ಖುಷಿಯಾಗಿರೋ ಇರೋವರೆಗೂ ನಿನ್ ಬದುಕಲ್ಲಿ ಏನೇ ಬಂದ್ರೂ ಕೂಡ ನೀನು ಜಯಿಸಿ ಜಯಿಸಿ ನಿಲ್ಲು ಅಂತ ಶಕ್ತಿ ಬರ್ತೈತೆ, ಯಾವತ್ತಿಗೂ ಕಳ್ಕೊಬೇಡ ನೀನ್ ಮಾತ್ರ ಅಂತ ಆಲಕ್ಕಿ ಅವರು ಹೇಳ್ತಾರೆ. ಹೌದೌದು, ನಿಜವಾಗ್ಲೂ ಖುಷಿ ಆಗ್ತಿದೆ ಅಂತ ಹೇಳ್ತಾರೆ. ಆದ್ರೂ ಕೂಡ ನೀನು ತುಂಬಾ ಒಳ್ಳೆ ಹುಡುಗ, ಒಳ್ಳೆ ಮನ್ಸಿರೋನು ಅಂತ ಸೂರ್ಯಂಗೆ ಹೇಳಿದ ತಕ್ಷಣ ಹೌದೌದು ಒಳ್ಳೆ ಮನ್ಸಿರೋನು ಅಂತ ಅಂದ್ರಲ್ಲ, ಏನದು ಅಂತ ಕೇಳ್ತಾರೆ. ನೀನೊಂಥರ ಸಾರಥಿ ಇದ್ದಾಗೆ ಎಲ್ಲನೂ ಒಳ್ಳೇದನ್ನೇ ಬಯಸ್ತೀಯ ಎಲ್ರಿಗೂ ಅಂತ ಆಲಕ್ಕಿ ಅವರು ಹೇಳ್ತಾರೆ. ಆ ಅಣ್ಣ, ಎಂಥ ಸಮಯದಲ್ಲಿ ಬಂದೆ ನೀನು, ತಗೋ ನೀನು ಅಂತ ಐವತ್ತು ರೂಪಾಯಿ ಕೊಡ್ತಾನೆ. ಆದ್ರೆ ನಿನ್ ಗಂಡನ ಎಳೆಗೆಯನ್ನ ನಿನ್ ನಾಲ್ಗೆ ತಡಿತೈತೆ, ಸ್ವಲ್ಪ ಕೋಪನ ಕಮ್ಮಿ ಮಾಡ್ಕೊಂಡು ಗಂಡನ ಜೊತೆ ಹೊಂದ್ಕೊಂಡು ಹೋಗ್ಬೇಕು, ಗಂಡನ್ಗೆ ಬೈಬಾರ್ದು ಅಂತ ಹಾಲಕ್ಕಿ ಅವರು ಮೀನಾಂಗ್ ಹೇಳಿದಾಗ ಅಣ್ಣ ಕರೆಕ್ಟಾಗಿ ಹೇಳ್ದೆ, ಐವತ್ತು ರೂಪಾಯಿ ಬೇಡ ನೂರು ರೂಪಾಯಿ ತಗೊಳ್ಳೋ ತಗೊಳ್ಳೋ ಅಣ್ಣ ಅಂತ ಕೊಡ್ತಾರೆ. ನೀನು ನೂರು ರೂಪಾಯಿ ಜಾಸ್ತಿ ಕೊಟ್ಟಿದ ತಕ್ಷಣ ನಾನು ಒಳ್ಳೇದು ಮಾತಾಡಲ್ಲ ನಿನ್ನ ಬಗ್ಗೆ, ಕುಡ್ತಾನ ಕಮ್ಮಿ ಮಾಡ್ಕೋ, ಹಾಗೆ ನಿನ್ನ ಕೈನ ಹಿಂದೆ ಇಟ್ಕೋ, ಯಾಕಂದರೆ ಎಲ್ರಿಗೂ ಹೊಡೆಯೋಕೆ ಹೋಗಬೇಡ ಅಂತ ಹಾಲಕ್ಕಿ ಅವರು ಹೇಳಿ ಹೋಗ್ತಾರೆ. ಏನಣ್ಣ ಇದು, ಇವಾಗ ನೋಡಿದ್ರೆ ಸಾರಥಿ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಈಗ ಕುಡ್ತಾ ಕಮ್ಮಿ ಮಾಡ್ಕೋ ಅಂತಿದ್ಯಾ, ಹೋಗೋಣ ಹೋಗೋಣ ಆಯ್ತು ಅಂತ ದುಡ್ಡು ಕೊಟ್ಟು ಕಳಿಸ್ತಾರೆ. ಏನೋ ಒಂದು ಒಳ್ಳೇದಾಗೋದಿದೆ, ಯಾವುದೋ ಒಂದು ಪಾಸಿಟಿವ್ ಎಂಟ್ರಿ ಮಹಾಲಕ್ಷ್ಮಿ ಮನೆಗೆ ಎಂಟ್ರಿ ಕೊಡೋದಿದೆ ಅಂತ ಸೂರ್ಯ ನಗ್ತಾ ಖುಷಿಯಿಂದ ನಾನು ನಿನ್ ಬರ್ತೀನಿ ಅಂತ ಹೋಗ್ತಾನೆ. ಮೀನಾಗೆ ಲಕ್ಕಿ ಫೋನ್ ಮಾಡ್ತಾರೆ. ಏನೇ ಮೀನಾ, ಒಳ್ಳೆ ಸೊಸೆ ಅಂತ ಮನೆಗೆ ಕರ್ಕೊಂಡು ಬಂದ್ರೆ ನೀನು ಕೂಡ ನನ್ನ ಮರ್ತ್ಬಿಟ್ಟಿಯಾ, ಮುದ್ದು ಮುದ್ದಾಗಿದ್ದಾಳೆ ಅಂತ ನಿನ್ನ ಮುದ್ದು ಮಾಡಿದ್ರೆ ಈ ಲಚ್ಚನ್ ದೇವ್ನಲ್ಲಿ ಲಕ್ಕಿನೇ ಮರ್ತೋದ ಅಂತ ಹೇಳಿದಾಗ ಅಯ್ಯೋ ಯಾಕಜ್ಜಿ ಹಾಗೇನಿಲ್ಲ, ಅದೇನಂದ್ರೆ ಮನೇಲಿ ಕೆಲಸ ಅಲ್ವಾ ಅಂತ ಮೀನಾ ಹೇಳ್ತಾಳೆ. ಹೋಗ್ಲಿ ಬಿಡು, ಹೇಗಿದ್ಯಾ ಅಂತ ಲಕ್ಕಿ ಕೇಳಿದಾಗ ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಮೀನಾ ಹೇಳ್ತಾಳೆ. ನಾನು ಚೆನ್ನಾಗಿದ್ದೀನಿ ಕಣೆ, ರಂಗಂಗೆ ಫೋನ್ ಮಾಡಿದ್ದೆ, ಆದರೆ ಅವ್ನು ಫೋನ್ ತೆಗಿಲಿಲ್ಲ, ಇನ್ನು ಶಾಂತಿಗಂತೂ ನಾನು ಫೋನ್ ಮಾಡೋದಿಲ್ಲ, ಸುಮ್ಮನೆ ಕಿರಿಕಿರಿ, ಅದಕ್ಕೆ ನಿನಗೆ ಮಾಡಿದೆ ಅಂತ ಲಕ್ಕಿ ಹೇಳ್ತಾರೆ. ಹೋ ಹೌದಾ ಅಜ್ಜಿ, ಸರಿ ಆಯಿತು ಅಂತ ಮೀನಾ ಮಾತಾಡ್ತಿರ್ತಾಳೆ. ಅಂದಾಗೆ ಮನೆ ಮನೆಗೆ ಬಂದಿರೋ ಹೊಸ ಸೊಸೆ ಹೇಗಿದ್ದಾಳೆ ಅಂತ ಲಕ್ಕಿ ಕೇಳಿದಾಗ ಅಯ್ಯೋ ನಿಮಗೆ ಗೊತ್ತಾಯ್ತಜ್ಜಿ ಅಂತ ಶಾಕಿಂದ ಕೇಳ್ತಾಳೆ ಮೀನಾ. ಇದೇನೇ ಇದು ಈ ಥರ ಹೇಳ್ತಿದ್ಯಾ, ನಾನು ಮದ್ವೆಗೆ ಬಂದಿದ್ನಲ್ಲ, ಮನೆಗೆ ಬಂದಿರೋ ಆ ರೋಹಿಣಿ ಅದೇ ಮನೋಜನ ಹೆಂಡತಿ ಹೇಗಿದ್ದಾಳೆ ಅಂತ ಕೇಳ್ತಿರೋದು ಅಂತ ಲಕ್ಕಿ ಕೇಳಿದಾಗ ಓ ಅವರಾ, ಅವರೆಲ್ಲ ಚೆನ್ನಾಗೇ ಇದ್ದಾರೆ ಅಜ್ಜಿ ಅಂತ ಮೀನಾ ಹೇಳ್ತಾಳೆ. ಸರಿ ಆಯ್ತು, ನಾನು ಒಂದು ಮುಖ್ಯವಾದ ವಿಷಯ ಮಾತಾಡೋಕ್ಕೆ ಅಂತ ಫೋನ್ ಮಾಡಿದ್ದೀನಿ ಕಣೆ. ನಮ್ಮ ರವಿ ಇದ್ದಾನಲ್ಲ, ಅವನಿಗೆ ಒಂದು ಹುಡುಗಿ ಹುಡುಕಿದ್ದೀನಿ, ಬೆಂಗಳೂರಲ್ಲೇ ಕೆಲಸ ಕೆಲಸ ಮಾಡ್ಕೊಂಡಿದ್ದಾಳೆ, ನಿಂತರ ಮುದ್ದು ಮುದ್ದಾಗಿದ್ದಾಳೆ, ಅವ್ರ ಅಪ್ಪ ಅಮ್ಮ ನಮ್ಮ ಮನೆಗೆ ಬಂದಿದ್ರು, ಹಾಗೆ ಹೇಗೋ ಮಾತಾಡಿ ಮದುವೆಗೆ ಒಪ್ಸ್ಬಿಟ್ಟಿದ್ದೀನಿ, ಆ ವಿಷಯ ಹೇಳಕ್ಕೆ ಮಾಡಿದ್ದು ಅಂತ ಮೀನಾ ಹೇಳಿದಾಗ ಅಯ್ಯೋ ಏನಜ್ಜಿ ಹೇಳ್ತಾ ಇದ್ದೀರಾ, ಮದುವೆಗೆ ಒಪ್ಸ್ಬಿಟ್ರ, ಅದು ರವಿ ರವಿ ಅಂತ ಮೀನಾ ಹೇಳ್ತಾಳೆ. ಏನೇ ಅದು ರವಿ ರವಿ ಅಂತಿದ್ಯಾ, ಮುಂದಕ್ಕೆ ಮಾತಾಡೆ ಅಂತ ಲಕ್ಕಿ ಕೇಳ್ತಾರೆ. ಈ ವಿಷಯದ ಬಗ್ಗೆ ಮಾತಾಡಕ್ಕೆ ಅಂತಾನೆ ಊರಿಗೆ ಬರ್ತಾ ಇದ್ದೀನಿ ಅಂದಾಗ ಏನು ಊರಿಗೂ ಬರ್ತಾ ಇದ್ದೀರಾ ಅಂತ ಶಾಕಲ್ಲಿ ಮೀನಾ ಕೇಳ್ತಾಳೆ. ಯಾಕೆ ಆಗ್ಲಿಂದ ಬರ್ತಾ ಇದ್ದೀರಾ ಹೋಗ್ತಾ ಇದ್ದೀರಾ ಹಾಗೆ ಹೀಗೆ ಅಂತ ಶಾಕಲ್ಲಿ ಅದು ಇದು ಅಂತ ಕೇಳ್ತಿದ್ಯಾ, ಏನೇ ಆಯ್ತು ನಿನ್ಗೆ, ನೀನ್ ಈ ತರ ಮಾತಾಡಲ್ವಲ್ಲ, ಈ ಲಚ್ಚನ್ ದೇವ್ನಲ್ಲಿ ಲಕ್ಕಿ ಮೇಲೆ ನಿನ್ ಸ್ವಲ್ಪನಾದ್ರೂ ಗೌರವ ಪ್ರೀತಿ ಅನ್ನೋದಿದ್ರೆ ಏನಾಯ್ತು ಹೇಳು ಅಂತ ಲಕ್ಕಿ ಕೇಳಿದಾಗ ಅಜ್ಜು ಅದು ಅಜ್ಜಿ ರವಿಗೆ ಮದುವೆ ಆಗೋಗಿದೆ ಅಂತ ಹೇಳಿದ ತಕ್ಷಣ ಏನು ಮದುವೆ ಆಗೋಯ್ತಾ, ಏನು ಹೇಳ್ತಿದ್ಯಾ ಅಂತ ಲಕ್ಕಿ ಕೇಳ್ತಾರೆ. ಹೌದು ಅಜ್ಜಿ ಮದುವೆ ಆಗೋಯ್ತು ಅಂತ ಮೀನಾ ಹೇಳಿದಾಗ ಅಯ್ಯೋ ದೇವ್ರೆ, ಹಾಗಾದ್ರೆ ಈ ವಯಸ್ಸಾಗಿರೋ ತಾಯಿ ಆ ರಂಗನ್ಗೂ ಬೇಡ ಬೇಡವಾಗ್ಬಿಟ್ಲಾ, ಆ ಜಗ್ಗನ್ ಮನೇಲಿ ಅಷ್ಟೆಲ್ಲ ಆಗಿದೆ ಆದ್ರೂ ಕೂಡ ಅವನು ಹೇಳಿಲ್ಲ, ಇಲ್ಲಿ ಇಷ್ಟೆಲ್ಲ ಆಗಿದ್ರು ಇವರು ಹೇಳಿಲ್ಲ, ಇಬ್ರಿಗೂ ನಾನು ಬೇಡ ಬೇಡವಾಗ್ಬಿಟ್ನಾ, ಈಗಲೇ ಬರ್ತೀನಿ ಸರಿಯಾಗಿ ಪಾಠ ಕಲಿಸ್ತೀನಿ ಅಂತ ಲಕ್ಕಿ ಹೇಳಿದಾಗ ಅಯ್ಯೋ ಅಯ್ಯೋ ಬೇಡ ಅಜ್ಜಿ ಈಗ ತಾನೇ ಮಾವ ಹುಷಾರಾಗ್ತಿದ್ದಾರೆ ಅಂತ ಮೀನಾ ಹೇಳಿದಾಗ ಏನು ಹುಷಾರಾಗ್ತಿದ್ದಾನೆ, ಏನಾಯ್ತೆ ರಂಗಂಗೆ ಅಂತ ಕೇಳಿದಾಗ ಎಲ್ಲ ವಿಷಯನೂ ಮೀನಾ ಹೇಳ್ತಾಳೆ. ಅಯ್ಯೋ ಅದಕ್ಕೆ ಅನ್ಸುತ್ತೆ ನನ್ನ ಮಗ ಯಾವ ವಿಷಯನೂ ಹೇಳ್ಕೊಂಡಿಲ್ಲ ಅಂತ. ಅಲ್ಲ ಆ ಮನೋಜ ಒಂಥರ ನೋವು ಕೊಟ್ರೆ ಈ ರವಿನೂ ಈ ಥರ ನೋವು ಕೊಟ್ಟಿದ್ದಾನಲ್ಲ, ಇವ್ರನ್ನ ಯಾರನ್ನೂ ಬಿಡೋದಿಲ್ಲ, ನನ್ನ ಮಗನಿಗೆ ನೋವು ಕೊಟ್ಟವ್ರನ್ನ ಏನು ಮಾಡ್ತೀನಿ ನೋಡು ಅಂತ ಲಕ್ಕಿ ಹೇಳ್ತಾರೆ. ಅಯ್ಯೋ ಅಜ್ಜಿ ಈಗ ಬೇಡ ಅಜ್ಜಿ, ಸುಮ್ಮನೆ ಇರಿ, ಸಮಾಧಾನ ಮಾಡ್ಕೊಳ್ಳಿ ಅಂತ ಮೀನಾ ಹೇಳಿದಾಗ ಯಾರು ಹೇಳಿದ್ರು ಕೇಳಲ್ಲ, ನಾನು ಈಗಲೇ ಹೊರಟು ಬರ್ತಾ ಇದ್ದೀನಿ ಅಂತ ಲಕ್ಕಿ ಹೊರಡ್ತಾ ಇರ್ತಾರೆ. ಶಾಂತಿ ಕಾಫಿ ಮಾಡ್ಕೊಂಡು ಬರಕ್ಕೆ ಎಷ್ಟೋ ಏ ಏನೇ ಮಾಡ್ತಿದ್ಯಾ, ಇಷ್ಟೊತ್ತು ಬೇಕಾ ಕಾಫಿ ಮಾಡ್ಕೊಂಡು ಬರಕ್ಕೆ ಅಂತ ಶಾಂತಿ ಕೇಳ್ತಾರೆ. ಅತ್ತೆ ಹಿತ್ಲಲ್ಲಿ ಬಟ್ಟೆ ಒಣಗಾಕ್ತಿದ್ದೀನಿ ತಗೊಂಡ್ ಬರ್ತೀನಿ ಅಂತ ಮೀನಾ ಹೇಳ್ತಾಳೆ. ಒಂದು ಕೆಲಸ ಹೇಳಿದ್ರೆ ಏನಾದ್ರು ಕೆಲಸ ಮಾಡ್ಬಿಟ್ಟೆ ಬರೋದು ಇವಳು, ಏನ್ ಮಾಡೋದು ಅಂತ ಶಾಂತಿ ಬೈತಾ ಇರ್ತಾರೆ. ಆಗ ಲಕ್ಕಿ ಬಂದಿದ್ದು ನೋಡಿದ ತಕ್ಷಣ ಶಾಕ್ ಆಗುತ್ತೆ. ಏನೇ ಏನೋ ಇವಳು ಈ ಮುದ್ಕಿ ಊರಲ್ಲಿ ಇರ್ತಾಳೆ, ಅವಳಿಗೇನು ಗೊತ್ತಾಗೋದಿಲ್ಲ, ಏನು ವಿಷಯ ಹೇಳೋದು ಬೇಡ ಅಂತ ಅನ್ಕೊಂಡ್ರ, ನಾ ಬರಲ್ಲ ಅಂತ ಅನ್ಕೊಂಡಿದ್ದ ನೀನು ಅಂತ ಲಕ್ಕಿ ಕೇಳಿದಾಗ ಅಯ್ಯೋ ಅತ್ತೆ ನೀವು ಬಂದಿದ್ದೀರಾ ಇದ್ದಕ್ಕಿದ್ದಾಗೆ ಹೇಳ್ದೆ ಕೇಳ್ದೆ ಅಂತ ಶಾಂತಿ ಕೇಳ್ತಾರೆ. ಹೌದು ಬಂದಿದ್ದೀನಿ ಕಣೆ, ಏನು ವಿಷಯ ನೀವ್ ಹೇಳಿಲ್ವಲ್ಲ ಅದಕ್ಕೆ ತಿಳ್ಕೊಂಡ್ ಬಂದಿದ್ದೀನಿ ಲಕ್ಕಿ ಹೇಳ್ತಾರೆ. ಅಯ್ಯೋ ಅತ್ತೆ ನೀವೇನು ಹೇಳ್ತಿದ್ದೀರಾ ಗೊತ್ತಾಗ್ತಿಲ್ಲ, ಬನ್ನಿ ಕೂತ್ಕೊಳ್ಳಿ ನೀವು ಅಂತ ಶಾಂತಿ ಹೇಳಿದಾಗ ನಿನ್ಗೇನು ಗೊತ್ತಾಗೋದಿಲ್ಲ ಕಣೆ ಮೂದೇವಿ, ನನ್ ಮಗನ್ಗೆ ಹುಷಾರಿಲ್ಲ ಅಂತ ಯಾಕೆ ಫೋನ್ ಮಾಡಿ ವಿಷಯ ತಿಳಿಸ್ಲಿಲ್ಲ ನನ್ಗೆ ಅಂತ ಲಕ್ಕಿ ಕೇಳಿದಾಗ ಅವ್ರು ಹೇಳ್ಬೇಡ ಅಂದ್ರು ಅತ್ತೆ, ಅದಿ ಅದಕ್ಕೆ ಹೇಳಲಿಲ್ಲ ಅಂತ ಲಕ್ಕಿ ಹತ್ರ ಶಾಂತಿ ಹೇಳಿದಾಗ ಹೌದೌದು ಗಂಡನ್ ಮಾತನ್ನ ಚಾಚು ತಪ್ಪದೆ ಪಾಲಿಸ್ತೀಯಲ್ಲ ನೋಡು, ಊರೂರು ಸುತ್ಕೊಂಡ್ ಬಂದು ನಿನ್ನ ಮದ್ವೆ ಮಾಡ್ಕೊಂಡ್ ಕರ್ಕೊಂಡ್ ಬಂದ್ನಲ್ಲ ನನ್ ಮರ್ ಮಗನ್ಗೆ, ಅದೇ ಕಣೆ ನಾನ್ ಮಾಡಿದ ತಪ್ಪು ಮಳ್ಗೂರ್ಮಿ ಅಂತ ಲಕ್ಕಿ ಬೈತಾರೆ. ಆಗ ಶಾಂತಿಗೆ ಶಾಕ್ ಆಗುತ್ತೆ. ನಾನು ಏನ್ ಮಾಡ್ದೆ ಅತ್ತೆ, ನಾನು ಏನ್ ಮಾಡೋ ಅಂತ ಪರಿಸ್ಥಿತಿಯಲ್ಲಿ ಇರ್ಲಿಲ್ಲ, ಆ ತರ ಇತ್ತು ಆಗ ಅಂತ ಶಾಂತಿ ಹೇಳ್ತಾರೆ. ಹೌದೌದು ಕಣೆ ನಿನ್ಗೇನು ಗೊತ್ತಿಲ್ಲ, ಎಲ್ಲ ತಪ್ಪು ನಂದೇನೆ ಅಂತ ಕೋಪ ಮಾಡ್ಕೊಂಡು ಲಕ್ಕಿ ಬೈತಾ ಇರ್ತಾರೆ. ಆಗ ರವಿ ಬರ್ತಾನೆ, ಹೇಗಿದ್ದೀರಾ ಅಜ್ಜಿ ಅಂತ ತಪ್ಕೊಂಡಾಗ ಏ ನಡೆಯೋ ಹಿಂದೆ, ಏನೋ ನೀನು ಇಷ್ಟೆಲ್ಲ ಆಗಿರೋದು ನಿನ್ನಿಂದಾನೆ, ನಿಮ್ಮಪ್ಪ ನಿನ್ಗೇನ್ ಕಮ್ಮಿ ಮಾಡಿದ ಅಂತ ಓಡೋಗಿ ಮದ್ವೆ ಆದೆ, ಅದು ಊರಿಗಿಲ್ದರ ಸುಂದ್ರಿನ ಅವಳು, ಯಾಕೋ ನಿಮ್ಮ ನಿಮ್ಮಪ್ಪ ನಿಮ್ಗೋಸ್ಕರ ಅಂತಾನೆ ಜೀವನ ಮೀಸಲಿಟ್ಟು ದುಡಿದ್ನಲ್ಲೋ, ಅವನಿಗೆ ಈ ತರ ಮೋಸ ಮಾಡಕ್ ಹೇಗಾದ್ರೂ ಮನ್ಸ್ ಬಂತು, ನಿಮ್ಮಪ್ಪ ಮದುವೆ ಮಾಡಲ್ಲ ಅಂತ ಹೇಳಿದ್ನ ಅಂತ ಶಾಂತಿ ಕೇಳಿದಾಗ ಅದು ಅದು ಅಜ್ಜಿ ಅಂತ ಶಾಂತಿ ಮತ್ತೆ ರವಿ ಇಲ್ಲಿ ಶಾಕಲ್ಲಿ ನಿಂತಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟವಾಗಿರೋ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.